ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Suzuki Swift Dzire V D I ಗಾಡಿ, ಎರಡು ಸಾವಿರದ ಹದಿನೆಂಟರ ಮಾಡಲು, yellowboard ಗಾಡಿ, apple cut ಶೇಪು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಕಾಣಿಸುತ್ತೆ ನೋಡಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು yellow board Swift V D diesel engine ಗಾಡಿ ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಹಾಂ ಸರ್.
ಅದೇ ಒಂದು swift Dzire ವಿಡಿಯೋ ಕಳಿಸಿದ್ರಲ್ಲ ಈಗ yellowboard, ಯಾವ್ದು ಮಾಡಲು?
ಹೌದು ಸರ್. ಅದು ಹದಿನೆಂಟು ಸರ್.
ಎರಡು ಸಾವಿರದ ಹದಿನೆಂಟು.
ಹ್ಞೂ.
ಓನರ್ ಎಷ್ಟಿದೆ ಸರ್?
ಓನರ್ ನಾನು ಸೆಕೆಂಡ್ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಅದು ಒನ್ ಲ್ಯಾಕ್ ಫೋರ್ ತೌಸಂಡ್ ಚಿಲ್ಲರೆ ಚಿಲ್ಲರೆ ಇದೆ ಸರ್.
ಓಕೆ, ಒಂದು ಲಕ್ಷ ನಾಲ್ಕು ಸಾವಿರ ಓಡಿದೆ.
ಹೌದು.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಎಲ್ಲ ಚೆನ್ನಾಗಿದೆ, ಸ್ಟೆಪ್ನಿ ಹಿಡ್ಕೊಂಡು ಚೆನ್ನಾಗಿದ್ದಾವೆ. ಐದು ಸ ಟೈರ್ಸ್ ಎಲ್ಲ ಚೆನ್ನಾಗಿದೆ ತುಂಬ.
ಹ್ಞೂ ಹ್ಞೂ
ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಅಂದ್ಕೊಳ್ಳಿ, ಓಕೆ ಇದೆ ಎಲ್ಲ.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹ್ಞೂ. ರನ್ನಿಂಗ್ ಜಸ್ಟ್ ಮೊನ್ನೆ ಮಾಡಿಸೀನಿ, ಒಂದು ಹದಿನೈದು ಇಪ್ಪತ್ತು ದಿನ ಕೆಳಗೆ ಗಾಡಿದು ಫಿಟ್ನೆಸ್ ಇತ್ತು.
ಹ್ಞೂ
ಫಿಟ್ನೆಸ್ಗಿಂತ ಮುಂಚೆ ಎಲ್ಲ ಜಿ ಪಿ ಎಸ್ಸು ಮತ್ತು ಆಮೇಲೆ panic button, insurance, bumper to bumper insurance ಎಲ್ಲ, ಪರ್ಮನೆಂಟು ಎಲ್ಲ A to Z A to Z okay ಇದೆ, ಏನೂ ತೊಂದರೆ.
ಹ್ಞೂ ಹ್ಞೂ ಓಕೆ, ಅದೇ ತೊಗೊಳೋದು ಏನು ಖರ್ಚಿಲ್ಲ ಗಾಡಿದು?
ಹ್ಞೂ. ಏನು ಒಂದು ರೂಪಾಯಿ ಖರ್ಚಲ್ಲ ಸರ್.
ಹ್ಞೂ, ಸೀಟ್ ಕವರ್ಸು ಎಲ್ಲ ನೀಟಾಗಿದ್ದಾವಾ?
ಹಾಂ, ಎಲ್ಲ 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 ಚೆನ್ನಾಗಿದೆ. ಎಲ್ಲ ಒಳಗಡೆ ಎ ಸಿ ಇದೆ, ಪವರ್ ವಿಂಡೋಸು ಎಲ್ಲ ಎಲ್ಲ ಎ ಟು ಝೆಡ್ ವರ್ಕ್ ಮಾಡಿಸಿದ್ದೀನಿ.
ಹ್ಞೂ
ನಾನು ಬೆಂಗಳೂರಲ್ಲಿ ನಡ್ಸ್ಕೋಬೇಕಂತ ಹೇಳಿದ್ದು ಇದು ಮಾಡಿದೆ. ನಮ್ಮ ಆ್ಯಕ್ಚುಲಿ bidar ನಮ್ಮದು, ಆಗಲಿಲ್ಲ, ಫ್ಯಾಮ್ಲಿ ಬಿಟ್ಟು ಬಂದು ನಡ್ಸ್ಕೊಳಕ್ಕೆ ಆಗಲಿಲ್ಲ, ಅದ್ರಗೋಸ್ಕರನೇ ಮಾರಿಬಿಡೋಣ ಅಂತ ಹೇಳಿ ಪ್ಲಾನ್ ಮಾಡಿದೆ.
ಹ್ಞೂ ಹ್ಞೂ
ಹ್ಞೂ.
ಓಕೆ, ಈ ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇದೆಯಾ?
ಇದೆ ಸರ್, ಒಂದು ಮೂರುವರೆ ಲಕ್ಷ ಇತ್ತು. ನಾನು ತಗೊಂಡು ಒಂಬತ್ತು ತಿಂಗಳಾಯಿತು ಗಾಡಿ ತಗೊಂಡು.
ಹ್ಞೂ
ಇವಾಗ ಒಂಬತ್ತು ಕಂತು, ಹತ್ತು ತಿಂಗಳಾಯ್ತು ಆ್ಯಕ್ಚುಲಿ. ಒಂಬತ್ತು ತಿಂಗಳು ನನ್ನ ಕಂತು ಮುಗಿದಿದೆ. ಹತ್ತನೇ ತಿಂಗಳು ಇವಾಗ ಬರ್ ಬರುತ್ತೆ.
ಹ್ಞೂ
ಇವಾಗ ಹತ್ತನೇ ತಾರೀಕು ಬಂದ್ರೆ, ನಾಡ್ದು ಹತ್ತನೇ ತಾರೀಕಲ್ಲ ಬಂತು ಅಂತಂದ್ರೆ ಅವಾಗ ನಾನು ಹತ್ತನೇ ತಿಂಗಳದ್ದು ಕಂತು ನಾನು ಕಟ್ಟಬೇಕು. ಇನ್ನೂ ಒಂದು ಒಂದು ವರ್ಷ ಆಗಿಲ್ಲ ನಾನು ತಗೊಂಡು ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಹ್ಞೂ, ಒಂಬತ್ತು ಹತ್ತು ತಿಂಗಳಾಯ್ತು ಅಷ್ಟೇ.
ಓಕೆ, ಏನು ಲೋನ್ ಕಂಟಿನ್ಯೂ ಕೊಡ್ತೀರಾ ಫುಲ್ ಕ್ಯಾಶು?
ಅದು ಕಸ್ಟಮರ್ ಹೇಗೆ ಕೇಳ್ತಾರೋ ನೋಡ್ಬೇಕು ಸರ್. ಅದು ಫುಲ್ ಕಂಟಿನ್ಯೂ ಅಂತಂದರೆ ಇವಾಗ ನನ್ನ ಅವ್ರ ಹೆಸ್ರ ಮೇಲೆ ಮಾಡ್ಕೊಳಕ್ಕೆ ಆಗ್ತದ, ಕಂಟಿನ್ಯೂನಲ್ಲಿ ತಗೊಂಡ್ರು ಅವ್ರ ಹೆಸ್ರ ಮೇಲೆ ಟ್ರಾನ್ಸ್ಫರ್ ಆಗ್ತದ ಅಂತಂದ್ರೆ ತಗೊಳ್ಳಲ್ಲ ಹಂಗೆ.
ಹ್ಞೂ
ಇಲ್ಲ ಆಗಲ್ಲ ಹಂಗಂತಂದ್ರೆ ಮತ್ತೇನದ ಅದು ಲೋನ್ ಕ್ಲಿಯರ್ ಮಾಡಿಕೊಂಡು ಮತ್ತೇನದ ಅವ್ರ ಹೆಸ್ರ ಮೇಲೆ ಬೇಕಂತಂದ್ರೆ ಎಲ್ಲಿ ಯಾವ ಸ್ಟೇಟ್ದವ್ರು ಬಂದಿರ್ತಾರೋ ಅವ್ರ ಇದ್ರ ಮೇಲೆ ತಗೋಬೋದು ಸರ್. ಮುಂಚೆ ಮಾಡಲ್ ಗಾಡಿ ಇದೆ, apple cut ಚೆನ್ನಾಗಿದೆ, ಅದ್ರ ಮೇಲೆ ಅವ್ರು ಲೋನ್ ಆರಾಮಾಗಿ ಮಾಡ್ಕೋಬೋದು.
ಓಕೆ, ಅದೇ ಅದೇ ಈಗ ಲೋನ್ ಇದ್ದರೆ ಎಸ್ ಸಿ ಟ್ರಾನ್ಸ್ಫರ್ ಆಗಲ್ಲ.
ಹ್ಞೂ, ಅದಕ್ಕೆ ಅಂತ ಇದ್ದೀನಲ್ಲ ನಾನು. ಹ್ಞೂ, ನನ್ನ ನಮ್ಮ ಹೆಸ್ರ ಮೇಲೆ ಇತ್ತು ಅಂತಂದ್ರೆ ಮಾತ್ರನೇ ಅದು ಲೋನ್ ಕಂಟಿನ್ಯೂ ಅಲ್ಲಿ ಇರ್ಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಅಷ್ಟೆ.
ಹ್ಞೂ, ಹೌದು ಹೌದು, ನಿಮ್ಮ ಹೆಸರಲ್ಲಿದ್ರೇ ಹಂಗೆ ಲೋನ್ ಕಂಟಿನ್ಯೂ ಕೊಡ್ಬೋದು.
ಹಾಂ, ಲೋನ್ ಕಂಟಿನ್ಯೂ ಕೊಟ್ಟೆ ಈಗ ಬೇರೆ ಸ್ಟೇಟ್ ಕಡೆನವ್ರು ಈಗ ನಿಮ್ಮದು ವಿಡಿಯೋ ವಿಡಿಯೋ ನೋಡಿ ಬೇರೆ ಕಡೆನವ್ರು ಬಂದರು ಅಂತಂದ್ರೆ ಹೆಂಗೆ ಸರ್ ನಂಬೋದು? ಅದೊಂದು ಕಷ್ಟ ಆಗುತ್ತಲ್ಲ.
ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ಅದು ಏನಾದ್ರು ಲೋನ್ ಕ್ಲಿಯರ್ ಮಾಡ್ಕೊಂಡು ಅವ್ರದ್ದು ಎಸ್ ಪಿ ಕೊಟ್ಬಿಟ್ಟ ಅಂತಂದ್ರೆ ಅವ್ರು ಹೋಗಿ ಅವರು ಊರಲ್ಲಿ ಅವ್ರು ಲೋನ್ ಮಾಡ್ಕೋಬೋದಲ್ಲ ಸರ್.
ಹಾಂ ಹಾಂ ಹಾಂ
ಹ್ಞೂ
ಓಕೆ, ಈಗ ಏನು ಹೇಳ್ತೀರಾ ಗಾಡಿ ರೇಟು?
ಹ್ಞೂ ನಾನು ಆರು ಹತ್ತು ಹೇಳೀನಿ ಸರ್. ಅದು ಹೆಚ್ಚು ಕಡಿಮೆ ಏನಾದರೂ ಬಂದ್ರೆ ಗಾಡಿ ನೋಡಿ ಅವರು ಪಾರ್ಟಿ ಬಂದಿನ ಗಾಡಿನ ನೋಡಿ ಅವರು ಬೈಠಕ್ ಮಾಡಿದ್ರು ಅಂತಂದ್ರೆ ಸರ್ ಇನ್ನೂ ಹೆಚ್ಚು ಕಡಿಮೆ ಮಾಡಿಬಿಡ್ತೀನಿ ನಿಮ್ಮ ವಿಡಿಯೋ ಕಡೆಯಿಂದ ವಿಡಿಯೋ ನೋಡಿ ಬಂದು ಬಂದರು ಅಂತಂದರೆ.
ಆರು ಹತ್ತು ಅಂದರೆ ಭಾಳ ಜಾಸ್ತಿ ಆಯ್ತಲ್ಲ ಸರ್, ಎರಡು ಸಾವಿರದ ಹದಿನೆಂಟರ ಮಾಡಲು, ಸೆಕೆಂಡ್ ಓನರ್ ಬೇರೆ.
ನಾ ಹ್ಞೂ ನಾವು ನಮ್ಮ ಕಡೆಯಿಂದ ಹೇಳ್ತಾ ಇದ್ದೇನೆ ಸರ್.
ಹ್ಞೂ, ಎಲ್ಲ
ಜಸ್ಟ್ ನಾನು ಅವ್ರು ಬಂದರು ಅಂತಂದ್ರೆ ಗಾಡಿ ನೋಡಲಿ ಸರ್, ಗಾಡಿ ಕಂಡೀಷನ್ಸ್ ಎಲ್ಲ ನೋಡಿ ನೋಡಿ ಇದು ಮಾಡಿದ್ರು ಅಂತಂದ್ರೆ ನಾನು ಖಂಡಿತವಾಗಿ ಒಂದು ರೇಟು ನಾನು ಇದು ಮಾಡಿ ಮಾಡಿಕೊಡ್ತೀನಿ, ಹಾಗೇನಿಲ್ಲ.
ಹ್ಞೂ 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 ಸರಿ, ಇವಾಗ ಲೊಕೇಶನ್ ಎಲ್ಲಿರೋದು ಗಾಡಿ?
ಹ್ಞೂ ಬೀದರಲ್ಲಿ,
bidar ಸಿಟಿನಾ?
bidar ಸಿಟಿನೇ ಹೌದು.
ಹಾಂ, ಅಕ್ಕಪಕ್ಕ ಎಲ್ಲ ಹಳ್ಳಿ ಇಲ್ಲ?
ಇಲ್ಲ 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 ಸಿಟಿನೇ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್, ಹೌದು.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸ್ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಯಾವಾಗ ಕುಂತಾಗ ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದ್ರೆ ಹಂಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ಮ ಗಾಡಿ ಸೇಲಿಗಿದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇರಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. Thank you.